ವೀಕ್ಷಕ ನಮಸ್ಕಾರ. ಈ ದಿನ ನಾನು ಇಲವಾಲ ಹೋಬಳಿಲಿದ್ದೀನಿ. ವಿಶೇಷವಾದಂಥ ಒಂದು ದೇವಸ್ಥಾನ ಇದೆ ಇಲ್ಲಿ, ಆ, ಆದಿಶಕ್ತಿ ಕಬ್ಬಾಳಮ್ಮನ ದೇವಸ್ಥಾನ. ನೀವು ನೋಡ್ಬೋದು, ಇಲ್ಲಿ ಹಲವಾರು ಕಡೆ ಕಬ್ಬಾಳಮ್ಮನ ದೇವಸ್ಥಾನನ ವಿಶೇಷವಾದಂಥ ಕಾರ್ಯಕ್ರಮಗಳನ್ನು ಮಾಡ್ತಾ ಇರ್ತಾರೆ. ಅದರಲ್ಲೂ ಕಬ್ಬಾಳಮ್ಮನ ದೇವಸ್ಥಾನದ ವಿಶೇಷತೆ ಏನು ಅಂದರೆ, ತುಂಬ ಚಿಕ್ಕ ಮಟ್ಟದಲ್ಲಿ ಇರುವಂಥ ದೇವಸ್ಥಾನ ಇದು. ಇಲವಾಲ ಹೋಬಳಿ ಇರುವಂಥದ್ದು, ಮೈಸೂರು ಇಲವಾಲ ಹೋಬಳಿ ಒಂದು ಕಬ್ಬಾಳಮ್ಮನ ದೇವಸ್ಥಾನ. ಆ, ಹಾಗಾಗಿ ಇಲ್ಲಿ ಒಂದಷ್ಟು ಆ, ಎಲ್ಲ ಜಿಲ್ಲೆಯ ಗಣ್ಯಾತಿ ಗಣ್ಯರು ಕೂಡ ಇಲ್ಲಿ ಭೇಟಿ ಕೊಡುವಂಥದ್ದು ಮತ್ತು ದೂರದ ಪ್ರದೇಶಗಳಿಂದ, ಬೆಂಗಳೂರು ಮತ್ತು ಬೇರೆ ಬೇರೆ ದೊಡ್ಡ ದೊಡ್ಡ ನಗರಗಳಿಂದ ಕೂಡ ಇಲ್ಲಿ ಬರುವಂಥದ್ದು. ಈ ಪುಟ್ಟ ದೇವಸ್ಥಾನದ ಅರ್ಚಕರು ಕೂಡ ಆ, ಈ ಗ್ರಾಮಸ್ಥರು ಕೂಡ ಆಗಿರ್ತಾರೆ. ತಾವು ಇಲ್ಲಿ ನೋಡ್ತಾ ಇದ್ದೀರಾ, ಆ, ನೋಡಿ, ಇವತ್ತು ಆ, ಸಿನಿಮಾ ನಟರು ಕೂಡ ಬಂದಿದ್ದಾರೆ. ಜೊತೆಗೆ ರಾಜಕೀಯ ವ್ಯಕ್ತಿಗಳು, ರೈತರು ಮತ್ತು ರಾಜಕೀಯ ಬಿ ಜೆ ಪಿ ಲೀಡ್ರು ಕೂಡ ಇಲ್ಲಿದ್ದಾರೆ. ಮತ್ತು ಎಲ್ಲ ಆ, ವಿಶೇಷವಾದಂಥ ವ್ಯಕ್ತಿತ್ವ ಇರುವಂಥ ವ್ಯಕ್ತಿಗಳು ಕೂಡ ಇಲ್ಲಿ ಬರುವಂಥದ್ದು. ಆ, ನಾನು ಕೂಡ ಇಲ್ಲಿ ಇವ್ರ ಜೊತೆಲಿ ಬಂದಿರುವಂಥದ್ದು. ವಿಶೇಷವಾದಂಥ ಒಂದು ಆ, ಸು ವರದಿ ಮಾಡೋಕೆ ಕೂಡ ನಾನು ಬಂದಿದ್ದೀನಿ. ಗುಡ್ಡಪ್ಪನ ಈಗ ಮಾತಾಡ್ಸೋಣ, ಏನು ಹೇಳ್ತಾರೆ ಅಂತ. ಆ, ಗುಡ್ಡಪ್ಪರ ನಮಸ್ಕಾರ.
ಇಲ್ಲಿ ನಮ್ಮದು ಊರು. ನಮ್ಮ
ಆ, ತಮ್ಮ ಪರಿಚಯ ಹೇಳಿ.
ಅಭಿ ಅಂತ.
ಹಾಂ ಹಾಂ ಎಷ್ಟು ವರ್ಷದಿಂದ ತಾವು ಪೂಜೆ ಮಾಡ್ತಾಯಿದ್ದೀರಾ?
ಅಭಿ. ಹದಿನೆಂಟು ವರ್ಷದಿಂದ ಮಾಡ್ತಾರೆ.
ಹಾಂ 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 ಹಾಗಾಗಿ ಏನು ದೇವರ ವಿಶೇಷ? ಕಬ್ಬಾಳಮ್ಮ ಎಲ್ಲ ಕಡೆನೂ ಇದ್ದಾರೆ, ಎಲ್ಲ ಕಡೆನೂ ಕಬ್ಬಾಳಮ್ಮನ
ಹ್ಞೂ.
ಬನ್ನಿ ಈ ಕಡೆ ಎಲ್ಲ ಬನ್ನಿ, ಎಲ್ಲ ಬನ್ನಿ ಈ ಕಡೆ ಬನ್ನಿ, ನಿಂತ್ಕೊಳ್ಳಿ, ಎಲ್ಲ ಬನ್ನಿ ಒಳಗಡೆ ಬನ್ನಿ, ಬನ್ನಿ ಅಕ್ಕ, ಎಲ್ಲ ಬನ್ನಿ, ಎಲ್ಲ ಬನ್ನಿ.
ದೇವಸ್ಥಾನಗಳಾಗ್ತಾ ಇದೆ. ಆ, ಹಾಗಾಗಿ ಏನು ಹೇಳ್ತೀರಾ
ಬನ್ನಿ ಬನ್ನಿ ಒಳಗೆ.
ಇರ್ಲಿ ಇರಿ ಸರ್,
ಏನು ಹೇಳ್ತೀರಾ ದೇವಸ್ಥಾನದ ಬಗ್ಗೆ?
ಬನ್ನಿ ಎಲ್ಲ.
ಇಲ್ಲಿ ಬಂದ್ ಬಂದವರೆಲ್ಲ ಒಳ್ಳೇದು ಅಂತ ಅಂದವ್ರೆ.
ಹಾಂ
ಅವರಷ್ಟೇ.
ಹಾಂ ಹಾಂ ಹೇಳಿ ಹೇಳಿ.
ಒಳ್ಳೆ ಒಳ್ಳೇದು ಅಂತ ಅಂದವ್ರೆ.
ಹ್ಞೂ
ಆದರೆ ಅಮ್ಮ ನಡ್ಸ್ಕೊ ಹೋಯ್ತಾರೆ.
ಹಾಂ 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 ಎಲ್ಲಿ ಯಾವ ಥರ ಪ್ರತಿಷ್ಠಾಪನೆ ಆಯ್ತು ಇದು, ಹೆಂಗೆ ಏನು ಅಂತ?
ಮಾಮೂಲಿ ಹಳೆ ಮನೇಲಿ ಬಂದು ಅಮ್ಮ ನೋಡಿದ್ರು.
ಜೋರಾಗಿ ಮಾತಾಡ್ಬೇಕು.
ನೋಡಿದಾಗ ಇಲ್ಲಿ ಬಂದು ಸ್ಥಳ ಕೊಡಿ ಅಂತ ಅಂದಾಗ ಇಲ್ಲಿ ಬಂದೆ.
ಹಾಂ ಹಾಂ ಹಾಗಾದ್ರೆ ಎಷ್ಟು ವರ್ಷ ಆಯ್ತು ಇದನ್ನ ಯಾಕೆ ನೀವು ಇದನ್ನು ಕಟ್ಟಿ?
ಹ್ಞೂ. ಈ ಕಟ್ಟಿ ಒಂದು ಮೂರು ವರ್ಷ ಆಯ್ತು.
ಹಾಂ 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 ಮತ್ತು ಏನೇನು ಇಲ್ಲಿ ಶಕ್ತಿ ಆ, ಸ ಇದ್ರ ಬಗ್ಗೆ ಏನು ಹೇಳ್ತೀರಾ, ದೇವ್ರ ಬಗ್ಗೆ?
ಅಮ್ಮನ ಬಗ್ಗೆ ಹೇಳಕ್ಕೆ ನಮ್ಗೆ ಅಷ್ಟು ಸಾಲಕ್ಕೆ.
ಹಾಂ ಹಾಂ ಓಕೆ. ಹಾಗಾಗಿ ಇಲ್ಲಿ ಅದನ್ನು ಪೂಜೆ ಮಾಡ್ಕೊಂಡು ಬರ್ತಾಯಿದ್ದೀರಾ?
ಹ್ಞೂ, ಪೂಜೆ ಮಾಡ್ಕೊಂಡು.
ಹಾಂ ಹಾಂ ಏನು ಪ್ರೇರೇಪಣೆ ಆಯಿತು ನಿಮಗೆ ಇಲ್ಲಿ?
ಅಂದರೆ ಅವ್ರು ಹೆಂಗೆ ಮಾಡ್ತಾವ್ರೆ ಹಂಗೆ ನಡೀತಾ ಇದೆ.
ನಡೀತಾ ಇದೆ. ಹಾಂ ಹಾಂ ಎಲ್ಲೆಲ್ಲಿಂದ ಬರ್ತಾರೆ ಗುಡಪ್ಪರ ನಿಮ್ಮ ದೇವಸ್ಥಾನಕ್ಕೆ?
ಹ್ಞೂ, ಬರ್ತಾರೆ, ಎಲ್ಲ ಕಡೆಯಿಂದನೂ ಬರ್ತಾರೆ.
ಎಲ್ಲ ಕಡೆಯಿಂದ ಬರ್ತಾರೆ.
ಹ್ಞೂ.
ಹಾಂ ಹಾಂ ವಿಶೇಷವಾದ ದಿನ ಯಾವುದು?
ಮಂಗಳವಾರ.
ಮಂಗಳವಾರ. ಹಾಗಾಗಿ ಆಮೇಲೆ ನಾನೊಂದು ಕೇಳ್ಪಟ್ಟೆ, ಆ, ಪ್ರತಿ ಹದಿನೈದು ದಿನ ಹತ್ತು ದಿನಕ್ಕೆ ತಾಯಿಗೆ ಒಂದು ಆ, ದಾಸೋಹನ ಮಾಡುವಂಥದ್ದು, ಭಕ್ತಾದಿಗಳು ಕೊಟ್ಟಂಥ ನೈವೇದ್ಯ ಮಾಡುವಂಥದ್ದು ಕೂಡ ಮಾಡ್ತಾಯಿದ್ದೀರಾ.
ಹ್ಞೂ, ಹಾರಗಳು ಮರಿಗಳು ಬರ್ತಾರೆ. ಹ್ಞೂ, ಆಯ್ತು. ಹ್ಞೂ, ಆಯ್ತದೆ.
ಓಕೆ. ಇಡೀ ರಾಜ್ಯದಲ್ಲಿ ಕಬ್ಬಾಳಮ್ಮ ದೇವಸ್ಥಾನ ಅಂತಂದರೆ ತುಂಬಾ ವಿಶೇಷವಾದಂತಹ ಮಾನ್ಯತೆ ಇದೆ. ಅದರಲ್ಲೂ ಕೂಡ ತಾವು ಈ ಚಿಕ್ಕ ಗುಡಿನ ಕಟ್ಕೊಂಡು ಆ, ಬೇರೆ ಬೇರೆ ನಗರ ಪ್ರದೇಶದಿಂದ ಬರುವಂಥ ಭಕ್ತಾದಿಗಳು ಕೂಡ ಇದ್ದಾರೆ ಅಂತಂದರೆ ನಿಜವಾಗ್ಲೂ ಖುಷಿ ಆಗುತ್ತೆ. ಇಲವಾಲ ಹೋಬಳಿನಲ್ಲಿ ನಾಗೇನಹಳ್ಳಿನ ಇದು?
ಹ್ಞೂ, ನಾಗನಹಳ್ಳಿ.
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 Okay okay.
ಸರ್ ನಮಸ್ಕಾರ.
ನಮಸ್ಕಾರ.
ಚಲನಚಿತ್ರ ನಟರು ನಮ್ಮ ಬನ್ನೂರಿನ ಹೆಮ್ಮೆಯ ಶ್ರೀನಿವಾಸ್ ಅವರು, ಏನು ಹೇಳ್ತೀರಾ?
ನಾವು ಹೌದು ಸರ್, ನಾವು ನಾನು ಮೊದಲು ಒಂದು ಸಾರಿ ಇಲ್ಲಿಗೆ ಭೇಟಿ ಕೊಟ್ಟಿದ್ವಿ.
ಅಷ್ಟು ದೂರದಿಂದ ಬಂದಿದ್ದೀರಾ ನೀವು
ನಾವು ಜಯರಾಮ್ ಗೌಡರು ಸುಮಾರು ಜನ ಬಂದು ಕೊಟ್ಟಿದ್ವಿ. ಈ ದೇವತೆ ವಿಚಾರನ ಕೇಳಿದ್ವಿ. ತುಂಬ ಶಕ್ತಿವಂತ ಶಕ್ತಿಯುತವಾದ ದೇವತೆ ಕಬ್ಬಾಳಮ್ಮ ಅಂದರೆ ಗರ್ಭಗುಡಿ ದೇವಸ್ಥಾನ ಚಿಕ್ಕದಾದರೂ ಕೂಡ ಕೀರ್ತಿ ದೊಡ್ಡದಿದೆ. ಇಲ್ಲಿಗೆ ಯಾರೇ ಬಂದು ಹೋದರೂ ಕೂಡ ಅವ್ರು ಅನ್ಕಂದ ಕೆಲಸಗಳು ಆಗತ್ತೆ ಅಂತ ಕೇಳ್ಪಟ್ಟಿದ್ದೀನಿ. ತುಂಬ ಚೆನ್ನಾಗಿ ಇರುವಂಥ ದೇವಸ್ಥಾನ. ನಮ್ಮ ಮೈಸೂರು ಭಾಗದಲ್ಲಿ ಕಬ್ಬಾಳಮ್ಮನ ದೇವಸ್ಥಾನ ಭಾಳ ಹೆಸರುವಾಸಿ ದೇವಸ್ಥಾನ. ಇವತ್ತು ಕೂಡ ಒಂದು ಹಬ್ಬ ಮಾಡಿದ್ದಾರೆ. ಅಮ್ಮನಿಗೆ ಒಂದು ವಿಶೇಷವಾದ ಒಂದು ಇವತ್ತು ಪೂಜೆ ಇಟ್ಕೊಂಡು ಒಂದು ಜನಗಳಿಗೆ ದಾಸೋಹ ಮಾಡ್ತಾಯಿದ್ದಾರೆ. ಆ ಒಂದು ನಮಗೂ ಕರೆ ಬಂತು. ಹಾಗಾಗಿ ಇವತ್ತು ನಾನು ಕೂಡ ಇಲ್ಲಿಗೆ ಬಂದಿದ್ದೀನಿ. ತುಂಬ ಸಂತೋಷ ಆಯಿತು. ಸುಮಾರು ಜನಗಳು ಕೂಡ ಸೇರಿದ್ದಾರೆ.
ಸರ್? ಇನ್ನೊಂದು ಇನ್ನೊಂದು ಏನು ಅಂದರೆ, ಇವತ್ತು ಇಡೀ ನಮ್ಮ ರಾಜ್ಯದಲ್ಲಿ ಕಬ್ಬಾಳಮ್ಮನ ದೇವಸ್ಥಾನಗಳು ಅತಿ ಹೆಚ್ಚು ಇರುವಂಥದ್ದು, ಮತ್ತು ಆರಾಧಕರು ಕೂಡ ಜಾಸ್ತಿ ಜನ ಇದ್ದಾರೆ.
ಹೌದು ಹೌದು
ಹಾಗಾಗಿ ಅದು ಮತ್ತೆ ಭಯ ಭಕ್ತಿ ಕೂಡ ಹೆಚ್ಚಾಗಿರುತ್ತೆ ಈ ದೇವ ದೇವಸ್ಥಾನದ ಬಗ್ಗೆ.
ಹೌದು, ಇದೆ ಇದೆ. ಆದರೂ ಕೂಡ ಈ ದೇವಸ್ಥಾನ ವಿಶೇಷವಾಗಿದೆ. ಆ ಭಯ ಭಕ್ತಿ ವಿನಯ ಇವೆಲ್ಲ ಚೆನ್ನಾಗಿದೆ, ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಇದೆ.
ಓಕೆ ಓಕೆ ಹಾಗಾಗಿ ತಾವು ಕೂಡ ಅಷ್ಟು ದೂರ ಬನ್ನೂರಿಂದ ತಾವು ಬಂದಿದ್ದೀರಾ.
ಹೌದು, ಅದಕ್ಕೋಸ್ಕರನೇ ಬಂದಿದ್ದೆ. ಅಮ್ಮನ ದರ್ಶನ ಮಾಡೋದಕ್ಕೋಸ್ಕರ ನಾನು ಅಲ್ಲಿಂದ ಕೂಡ ಬಂದಿದ್ದೆ.
ಹಾಂ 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 ನಮಸ್ಕಾರ ಸರ್.
ನಮಸ್ಕಾರ.
ತಾವು ಬಿ ಜೆ ಪಿ ಹಿರಿಯ ಮುಖಂಡರು, ಏನು ಹೇಳ್ತೀರಾ?
ಈ ದಿವಸ ಈ ಕಾರ್ಯಕ್ರಮ ಪ್ರಥಮವನ್ನು ಭೇಟಿ ಮಾಡಿದ್ದೇನೆ. ತುಂಬ ಅನುಭವದಿಂದ ಜನಗಳು ಸುತ್ತಮುತ್ತ ಮಡಿಕೇರಿ, ಮಂಡ್ಯ, ಬೆಂಗಳೂರು, ಗ್ರಾಮಾಂತರ ಮೈಸೂರು ಭಾಗದಲ್ಲಿ ಎಲ್ಲ ಜನಗಳು ಬರ್ತಾ ಬರ್ತಾ ಇದ್ದಾರೆ. ಇಲ್ಲಿ ಮುಖ್ಯವಾಗಿ ಏನಾಗುತ್ತೆ ಅಂದರೆ, ನಂಬಿಕೆ ಇರುವಂಥದ್ದು. ಯಾರು ನಂಬಿಕೆಯಲ್ಲಿ ಅಮ್ಮನ ಬೇಡ್ಕೊಂಡು ಹೋಗ್ತಾರೋ ಅವ್ರಿಗೆ ಒಂದು ವಧುವರವನ್ನು ಇಲ್ಲಿ ಒದಗಿಸ್ಕೊಡ್ತಾರೆ ಅಮ್ಮ. ಹೇಗೆಂದರೆ ಎಷ್ಟೋ ಹೆಣ್ಮಕ್ಳು ಒಂದು ಹುಡುಗ ಬೇಕು ಅಥವಾ ಹುಡುಗನಿಗೆ ಒಂದು ಹುಡುಗಿ ಬೇಕು ಅನ್ನೋ ಕಾರ್ಯಕ್ರಮಕ್ಕೆ ಅಮ್ಮನ ನಂಬಿ ಪೂಜೆ ಮಾಡ್ಕೊಂಡು ಹೋದಾಗ ಅವ್ರಿಗೆ ಎಲ್ಲರೂ ದಾರಿ ತೋರಿಸ್ತದೆ. ಈ ಒಂದು ಕಬ್ಬಾಳಮ್ಮ ಆದಿಶಕ್ತಿ ದೇವತೆ, ಇವಳು ಭೂತಾಯಿ ನಮ್ಮ ಎತ್ತ ತಾಯಿ ಹೇಗಿದ್ದಾವೋ ಆ ರೀತಿಯಲ್ಲಿ ಸಮವಾಗಿರುವಂಥ ಕಬ್ಬಾಳಮ್ಮ ದೇವತೆ ಈ ಗ್ರಾಮಕ್ಕೆ ಬಂದಿದ್ದೀವಿ. ಸರ್ವ ಜನಾಂಗರೆಲ್ಲರೂ ಸೇರ್ತಾರೆ, ಸರ್ವರು ಈ ಜಾಗದಲ್ಲಿ ಬಂದು ಹೋಗ್ತಾ ಇದ್ದಾರೆ. ಈ ಆದಿಶಕ್ತಿ ದೇವತೆ ಮಳೆ ಬೆಳೆ ಆಗ್ತದೆ. ಈ ಸಾಗರ ಕೆ ಆರ್ ಸಾಗರದ ಪಕ್ಕದಲ್ಲಿರುವಂಥ ಅಮ್ಮ ಕಬ್ಬಾಳಮ್ಮ ಅಂದರೆ ತುಂಬ ಹೆಮ್ಮೆ ಪಡುವಂಥ ವಿಚಾರ. ಮಂಡ್ಯ ಜಿಲ್ಲೆಯಲ್ಲಿ ಸಾತ್ನೂರು ಹಲವಾರು ದೇವತೆಗಳಲ್ಲಿ ಕಬ್ಬಾಳಮ್ಮ ಎಲ್ಲ ಕಡೆ ಇದ್ದಾರೆ. ಆದರೆ ಈ ಜಾಗದಲ್ಲಿ ಬಂದಂಥ ಕಬ್ಬಾಳಮ್ಮ ತುಂಬ ಹೆಮ್ಮೆ ಆಗ್ತಾಯಿದೆ.
ಮೈಸೂರು ಜಿಲ್ಲೆಯಲ್ಲಿ
ಇಲ್ಲಿ ಮೈಸೂರು ಜಿಲ್ಲೆ ಭಾಗದಲ್ಲಿರುವಂಥ ಕೆ ಆರ್ ಸಾಗರ, ಕನ್ನಂಬಾಡಿ ಕಟ್ಟೆ, ಗಂಗೆ ಈ ಭಾಗದಲ್ಲಿ ಕಬ್ಬಾಳಮ್ಮ ದೇವಸ್ಥಾನ ಕೆ ಆರ್ ಎಸ್ ನೀರು ಬೇಗ ತುಂಬಿ ಜನ ಅಭಿವೃದ್ಧಿ ಸಮೃದ್ಧಿಯಾಗಿ ಮಂಡ್ಯ ಜಿಲ್ಲೆ ಭತ್ತ, ಕಬ್ಬು ಬೆಳೆಗೆ ನೀರು ಮತ್ತು ದನ ಕರುಗಳಿಗೆ ವ್ಯವಸ್ಥೆ ಆಗಲಿ ಅಂತೇಳಿ ಅಮ್ಮನ ಹತ್ರ ಬೇಡ್ಕೊಂಡು ಈ ಕಾರ್ಯಕ್ರಮಕ್ಕೆ ಯಶಸ್ವಿ ಆಗಲಿ ಅಂತ ನಾನು ಬೇಡ್ಕೊಳ್ತೇನೆ.
ಸರ್ ನಮಸ್ಕಾರ. ಈ ದಿನ ಕಲ್ಲೂರು ನಾಗನಹಳ್ಳಿ ಅನ್ನೋ ಒಂದು ಗ್ರಾಮಕ್ಕೆ ನಾವು ಎಲ್ಲರೂ ಕೂಡ ಒಟ್ಟಾಗಿ ಬಂದಿದ್ದೀವಿ ಬನ್ನೂರಿಂದ. ಈ ಒಂದು ದೇವಸ್ಥಾನಕ್ಕೆ ಇದು ಎರಡನೇ ಬಾರಿ ನಮ್ಮ ಭೇಟಿಯಾಗಿದೆ ಸರ್. ಮೊದಲನೇ ಬಾರಿ ಬಂದಾಗಲೇ ಕೂಡ ಅಮ್ಮನವರ ಒಂದು ದರ್ಶನ ಮಾಡಿ ನಿಜವಾಗೂ ಕೂಡ ಇಷ್ಟೊಂದು ಅದ್ಭುತವಾದ ಶಕ್ತಿ ಅಮ್ಮನವ್ರಿಗಿದೆ ಅಂತ ನಾನು ಅಂದ್ಕೊಂಡಿರಲಿಲ್ಲ. ಮತ್ತೊಂದು ಸಾರಿ ಅಮ್ಮ ನಿಮ್ಮ ದರ್ಶನ ಭಾಗ್ಯ ಕೊಡಿ ನಾನು ಅಂತ ಕೇಳ್ಕೊಂಡಿದ್ದೀನಿ. ಸೊ ಇವತ್ತು ನನಗಿಲ್ಲಿ ಬರ್ತೀನಿ ಅಂತ ಗೊತ್ತೇ ಇರಲಿಲ್ಲ.
ಬರ್ತೀನಿ ಅಂತ ಗೊತ್ತೇ ಇರಲಿಲ್ಲ. ನಮ್ಮ ಆತ್ಮೀಯರುಗಳು, ನಮ್ಮ ಗೌಡರು ಆ, ಬಾ ಅಂತೇಳಿ ಇಲ್ಲಿ ಕರ್ಕ ಬಂದಾಗ ಇಲ್ಲಿ ಬಂದ ಮೇಲೇ ಗೊತ್ತಾಗಿದ್ದು ಮತ್ತೆ ಇನ್ನೊಂದ್ಸರಿ ಅಮ್ಮನವ್ರ ದರ್ಶನ ಮಾಡ್ತಾ ಇದ್ದೀನಿ ಅಂತ. ಇಲ್ಲಿ ನನಗೆ ಬಂದಿರೋದು ತುಂಬ ಖುಷಿ ಇದೆ. ಇನ್ನೂ ಈ ದೇವಸ್ಥಾನ ಆ, ಇನ್ನು ಜೀರ್ಣೋದ್ಧಾರ ಆಗಬೇಕು. ನಮ್ಮ ಕೈಲಾದಂಥ ಒಂದು ಸೇವೆಯನ್ನು ಆಶೀರ್ವಾದ, ಅಮ್ಮನವ್ರ ಆಶೀರ್ವಾದದಿಂದ ನಾವು ಮಾಡಿ ಈ ಒಂದು ನಮ್ಮ ಒಂದು ಆ, ಕಬ್ಬಾಳಮ್ಮ ಅವರು ಎಲ್ಲರಿಗೂ ಕೂಡ ಒಂದು ಒಳ್ಳೆಯದನ್ನು ಮಾಡಲಿ ಅಂತ ನಾನು ತಮ್ಮ ತಮ್ಮಲ್ಲಿ ಎಲ್ಲರನ್ನೂ ಕೇಳ್ಕೊತಾ ಇದ್ದೀನಿ.